ಕ್ರೈಸ್ತ ಮತ ಅಹಿಂಸೆಯನ್ನು ಮೂಲ ಮಂತ್ರವಾಗಿರಿಸಿಕೊಂಡು ಹುಟ್ಟಿದರು. ಆದರೆ ಹಿಂಸೆ ಎನ್ನುವುದು ಕ್ರೈಸ್ತ ಧರ್ಮದ ಬೆನ್ನು ಬಿಡದೆ ಕಾಡಿತು. ಅದೆಷ್ಟೋ ಜನರ ತ್ಯಾಗ ಬಲಿದಾನದ ಫಲವೇ ಇಂದು ಪವಿತ್ರ ಸಭೆಯು ಇಷ್ಟು ಬಲವಾಗಿ ನಿಂತಿದೆ. ಕ್ರೈಸ್ತ ವಿಶ್ವಾಸಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ ಸಂಖ್ಯೆ ಅದೆಷ್ಟೋ. ಇಂತಹ ಧರ್ಮ ಬಲಿಗಳಲ್ಲಿ ಒಬ್ಬರು ಸಂತ ಲಾರೆನ್ಸ್, ಸಂತ ಲಾರೆನ್ಸ್, ಸಂತ ಲಾರೆನ್ಸ್. ಬನ್ನಿ, ಇವರ ಜೀವನ ಚರಿತ್ರೆಯನ್ನು ತಿಳಿಯೋಣ.
मोगाळ पात्रोन सालोरेसा नमान करता आमी तुका, पाव तूं राखणे आमच्या सर्वांच्या, चलय वाटेन क्रिस्त्रायाच्या.
ಜೀವನವೇ ಕತ್ತಲಾಗಿತ್ತು, ಶೋಷಣೆಯ ಬಾಳೆ ಬದುಕಾಗಿತ್ತು. ಸಂತಸವಿಲ್ಲದ ಜೀವನದಲ್ಲಿ ನಿಟ್ಟುಸಿರು ಬಿಡಲು ತತ್ತರಿಸುತ್ತಿರುವಾಗ ಆ ತಾಯಿಯ ನೋವಿನ ಆಕ್ರಂದನಕ್ಕೆ ಓಕೊಡುತ್ತಾ ಬಂದವನೇ ಜಗತ್ತಿಗೆ ದೇವರಾದ ದೇವತಾ ಮನುಷ್ಯ ಸಂತ ಲಾರೆನ್ಸ್, ಸಂತ ಲಾರೆನ್ಸ್, ಸಂತ ಲಾರೆನ್ಸ್.
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೆ ನೀ ಜೀವ ಕೊಟ್ಟಂತೆ, ಕಣ್ಣ ಕಾಯೋ ರೆಪ್ಪೆಗವನೇ ಕಾವಲಾದಂತೆ. ಮೋಡಾನ ಮಳೆಯ ಮಾಡಿ ನೂರಾರು ಹನಿಯ ಕಾದ ನೆಲಕ್ಕೆ ಮುತ್ತ ನೀಡುವ ಜೀವ ಹನಿಯಂತೆ.
ಮೂರನೇ ಶತಮಾನದ ಕಾಲದಲ್ಲಿ ಸ್ಪೇನ್ ದೇಶದ ಇವಾಸ್ಕದಲ್ಲಿ ಜನ್ಮ ತಾಳಿದರು. ಬೇರೆಯವರ ನೋವಿಗೆ ಸ್ಪಂದಿಸುವ ಇವರ ಗುಣ ಯೌವನದಲ್ಲೇ ಇವರ ವ್ಯಕ್ತಿತ್ವಕ್ಕೆ ಇಟ್ಟ ಕೈಗನ್ನಡಿ.
ಅಯ್ಯೋ ತಾತ, ಏನಾಯ್ತು? ಏನ್ ಮಾಡ್ಕೊಂಡ್ರಿ? ಅದು ಕೋರೆಯಲ್ಲಿ ಕೆಲ್ಸ ಮಾಡುವಾಗ ಕಲ್ ಕಾಲಿಗೆ ಬಿದ್ಬಿಡ್ತು ಮಗ. ಅಯ್ಯೋ, ನೋಡ್ಕೊಂಡ್ ಕೆಲ್ಸ ಮಾಡೋದ್ ತಾನೆ. ಏನ್ ತಾತ ನೀನು? ತೋಮಸನ್ನ, ತೋಮಸನ್ನ, ಇವರನ್ನು ಇಲ್ಲೇ ವೈದ್ಯರ ಹತ್ರ ಕರ್ಕೊಂಡು ಹೋಗ್ತೀರಾ? ಇತ್ತಕೊಳ್ಳಿ, ಇವ್ರ ಚಿಕಿತ್ಸೆ ಮಾಡಿ. ಯಾಕೋ ಅವ್ರ ಅವ್ರ ಪಾಡಿಗೆ ಹೋಗ್ತಾ ಇದ್ರು, ನಿನ್ಗೆ ಯಾಕ್ ಬೇಕಿದೆಲ್ಲ? ಅವ್ರ ಯಾರಿಗೋ ಸಹಾಯ ಮಾಡೋದ್ರಿಂದ ನಿಂಗೇನ್ ಸಿಗುತ್ತೆ? ಏನೋ ನೀನು. ಅಯ್ಯೋ ದಡ್ಡ, ಸಹಾಯ ಮಾಡೋದ್ರಿಂದ ನಮ್ಗೇನ್ ಸಿಗುತ್ತೆ ಅನ್ನೋದನ್ನ ಬಿಟ್ಟು ಮನುಷ್ಯತ್ವದಿಂದ ನೋಡು. ಪಾಪ ಆ ತಾತ ಎಷ್ಟ್ ಕಷ್ಟಪಟ್ಟು ನಡೀತಿದ್ರು, ಕೊನೆಗೆ ಆಶೀರ್ವಾದ ಕೂಡ ಕೊಟ್ರು. ಅಷ್ಟು ಸಾಕು ನಂಗೆ.
ಬಡವ ಬಲ್ಲಿಗ ಮೇಲು ಕೀಲು ಅರಿಯದ ಇವರು ಸೃಷ್ಟಿಯ ಎಲ್ಲಾ ಜೀವಿಯಲ್ಲೂ ಪ್ರೀತಿ ತುಂಬಿದರು. ಅದೆಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ನೀಡಿದ ನಿಸ್ವಾರ್ಥಿ ಇವರು. ಹೀಗೆ ಬಾಲ್ಯದಲ್ಲಿ ಆರಂಭಿಕ ಶಿಕ್ಷಣ ಮುಗಿಸಿಕೊಂಡ ಇವರು ಉನ್ನತ ಶಿಕ್ಷಣಕ್ಕಾಗಿ ಯಾಜಕರಾಗಿದ್ದ ಸಿಕ್ದೂಸ್ ಅವರ ಶಿಷ್ಯರಾದರು.
ಪ್ರತಿಯೊಬ್ಬರಲ್ಲಿ ದೇವರನ್ನ ಕಾಣಬೇಕು, ಅವರ ಕಷ್ಟಕ್ಕೆ ಸಹಾಯ ಆಗಬೇಕು. ನಮ್ಮಿಂದ ಯಾರಿಗೂ ನೋವು ಉಂಟು ಮಾಡದೆ ಎಲ್ಲಾ ಜನರಿಗೂ ಒಳ್ಳೆಯದನ್ನ ಬಯಸಬೇಕು. ಲಾರೆನ್ಸ್, ನಾನು ರೋಮ್ ದೇಶಕ್ಕೆ ಹೊರಟಿದ್ದೇನೆ. ಇನ್ನು ನಾನು ಅಲ್ಲಿಯೇ ಇರುತ್ತೇನೆ.
ಗುರುಗಳೇ, ನಿಮ್ಮ ಮಾರ್ಗದರ್ಶನದಲ್ಲಿ ಬೆಳೆದ ಶಿಷ್ಯ ನಾನು. ನನ್ನ ಊರಿನ ಜನರ ಸಂತಸವನ್ನು ನೋಡುತ್ತಾ ಬಂದವನು. ಈಗ ನೀವು ರೋಮ್ ದೇಶಕ್ಕೆ ಹೊರಟಿದ್ದೀರಾ ಅಂದ್ರೆ ಅಲ್ಲಿನ ಜನರಿಗೆ ಒಳಿತಾಗುವುದಂತೂ ಸತ್ಯ. ನಿಮ್ಮ ಜೊತೆ ನಾನು ಬರುತ್ತೇನೆ. ಬಡವರ ನೋವು ನಿವಾರಿಸುವ ಭಾಗ್ಯ ನನಗೂ ಕರುಣಿಸಿ.
ನಿನ್ನ ಈ ಒಳ್ಳೆತನ ಜನರಿಗೆ ಮಾದರಿಯಾಗುತ್ತದೆ. ಅಂದರೆ ತಡೆಯುವವನು ನಾನಲ್ಲ. ಲಾರೆನ್ಸ್, ನೀನು ಹೇಳಿದಂತೆ ಆಗಲಿ. ನೀನು ನನ್ನ ಜೊತೆ ಬಾ.
ಹೀಗೆ ಅವರಿಬ್ಬರು ರೋಮ್ ನಗರಕ್ಕೆ ಹೊರಟರು. ಅಂದಿನ ರೋಮ್ ನಗರವನ್ನು ಆಳುತ್ತಿದ್ದದ್ದು ಕರುಣೆ ಎಂಬುದನ್ನೇ ತಿಳಿಯದ ಕ್ರೂರಿ ರಾಜ ವಲೇರಿಯನ್ ವಲೇರಿಯನ್ ವಲೇರಿಯನ್.
ಇವನೊಬ್ಬ ಕ್ರೈಸ್ತ ವಿರೋಧಿ. ಯಾರು ಕ್ರೈಸ್ತ ಧರ್ಮವನ್ನು ಪಾಲಿಸುತ್ತಾರೋ ಅವರನ್ನು ಎಳೆತಂದು ಚಿತ್ರಹಿಂಸೆಗೆ ಗುರಿ ಮಾಡುತ್ತಿದ್ದ. ಅವರ ನಂಬಿಕೆಯನ್ನು ಇವನು ಇವನ ಒಪ್ಪಿಗೆಯಂತೆ ಪಾಲಿಸಬೇಕಾದ ಕಾಲಘಟ್ಟ ಅದು. ಹೀಗೆ ಸಮಯ ಕಳೆಯಿತು. ಕ್ರಿಸ್ತ ಶಕ ಇನ್ನೂರ ಐವತ್ತೇಳರಲ್ಲಿ ಸಿಕ್ದೂಸ್ ಅವರನ್ನು ಜಗದ್ಗುರುಗಳನ್ನಾಗಿ ಅಭಿಷೇಕಿಸಲಾಯಿತು. ಜಗದ್ಗುರುಗಳಾದ ಸಿಕ್ದೂಸ್ ತನ್ನ ಶಿಷ್ಯ ಲಾರೆನ್ಸ್ ಅವರಿಗೆ ಉಪಯಾಜಕ ದೀಕ್ಷೆ ನೀಡಿದರು.
ಲಾರೆನ್ಸ್, ಇಂದಿನಿಂದ ನಿನ್ನನ್ನು ಉಪಯಾಜಕನಾಗಿ ನೇಮಿಸುತ್ತಿದ್ದೇನೆ. ಜೊತೆಗೆ ರೋಮ್ ನಗರದ ಏಳು ಜನ ಉಪಯಾಜಕರ ಮುಖಂಡನಾಗಿ ನೇಮಿಸುತ್ತೇನೆ. ಇನ್ನು ಮುಂದೆ ಪವಿತ್ರ ಸಭೆಯ ಎಲ್ಲ ಆಸ್ತಿಯ ಮೇಲ್ವಿಚಾರಣೆಯ ಜವಾಬ್ದಾರಿ ಕೂಡ ನಿನ್ನದೇ. ನಿನ್ನಿಂದ ಈ ದೇಶದ ಬಡವರ ಉನ್ನತಿಯಾಗಬೇಕು. ನಮ್ಮನ್ನು ಬಯಸಿ ಬಂದವರ ಕೈ ಹಿಡಿದು ನಡೆಸುವ ಜವಾಬ್ದಾರಿ ನಿನ್ನದು.
ಆಯ್ತು ಗುರುಗಳೇ, ನೀವು ಹೇಳಿದಂತೆ ಆಗಲಿ. ಯಾವುದೇ ಭೇದ ಭಾವ ಇಲ್ಲದೆ ಜನರಿಗೆ ಸಹಾಯ ಆಗುತ್ತೇನೆ.
ಹೀಗೆ ಅಲ್ಲಿರುವ ಎಲ್ಲ ಬಡವರ ಸಹಾಯ ಮಾಡಲು ಲಾರೆನ್ಸ್ ಅವರು ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಾರೆ. ಯಾವುದೇ ಜಾತಿ ಧರ್ಮದ ಭೇದ ಭಾವ ಇಲ್ಲದೆ ತನ್ನ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಾರೆ. ಹ್ಮ್ ಸಿಕ್ತೂಸ್ ಜಗದ್ಗುರು ಆದ ಮೇಲೆ ಅವನ ಒಡನಾಟಗಳೇ ಬದಲಾಗಿದೆ. ನಮ್ಮ ಕಣ್ಣು ತಪ್ಪಿಸಿ ಊರಿನ ಬಡವರಿಗೆ ದಾನ ಧರ್ಮ ಮಾಡ್ತಾ ಇದ್ದಾನೆ. ಇದು ನಮ್ಮ ರಾಜರಿಗೆ ಅವಮಾನ ಮಾಡುವ ಕೆಲಸ. ನಾವು ಶಿಕ್ಷೆ ಕೊಟ್ಟು ಕಳಿಸಿದವರನ್ನು ಆರೈಕೆ ಮಾಡ್ತಾ ಇದ್ದಾನೆ. ಹ್ಮ್ ಇದು ಮುಂದುವರಿಯಬಾರದು. ಇಂದಿಗೆ ಇದಕ್ಕೆ ಅಂತ್ಯ ಆಗಬೇಕು. ಎಲ್ಲ ವಿಚಾರವನ್ನು ರಾಜರಿಗೆ ತಿಳಿಸಬೇಕು.
ಇಷ್ಟು ಧೈರ್ಯವೇ ಅವನಿಗೆ? ನನ್ನ ಆಡಳಿತದಲ್ಲಿ ನನ್ನ ವಿರುದ್ಧವೇ ಹೋಗುವ ದುಸ್ಸಾಹಸ ಮಾಡಿದ ಅವನನ್ನು ಸುಮ್ಮನೆ ಬಿಡಬಾರದು. ಹೋಗಿ ಅವನನ್ನು ಬಂಧಿಸಿ ಇಲ್ಲಿಗೆ ಕರೆತನ್ನಿ.
ನಾವು ಬರುವ ವಿಚಾರ ತಿಳಿದು ಊರು ಬಿಟ್ಟು ಏನಾದ್ರೂ ಹೋಗಿದ್ದೀಯಾ? ಏ ಸಿಗ್ದೋಸ್, ಎಲ್ಲಿದ್ದೀಯಾ? ಹೊರಗೆ ಬಾ. ರಾಜರಿಂದ ನಿನ್ನನ್ನು ಕರೆತರುವ ಆದೇಶವಾಗಿದೆ.
ಗುರುಗಳೇ, ನನ್ನನ್ನು ಒಬ್ಬನನ್ನೇ ಬಿಟ್ಟು ನೀವು ಎಲ್ಲಿಗೆ ಹೋಗುತ್ತಿದ್ದೀರಾ? ನಾನು ನಿಮ್ಮ ಜೊತೆ ಈ ದೇಶದ ಜನರ ಸೇವೆ ಮಾಡಲು ಬಂದವನು. ಈಗ ಕಷ್ಟದಲ್ಲಿ ನಿಮ್ಮೊಬ್ಬರನ್ನೇ ಬಿಟ್ಟು ನಾನು ಹೇಗೆ ಇರಲಿ? ನಾನು ನಿಮ್ಮ ಜೊತೆ ಬಂದು ಬಿಡುತ್ತೇನೆ.
ನನ್ನನ್ನು ಕರೆದುಕೊಂಡು ಹೋಗ್ತಾ ಇರೋದು ಜನರ ಸೇವೆ ಮಾಡಿದಕ್ಕೆ ಹೊರತು ಯಾವುದೇ ತಪ್ಪು ಕೆಲಸಕ್ಕೆ ಅಲ್ಲ. ನೀನು ಇಲ್ಲಿಯೇ ಇದ್ದು ಜನರ ರಕ್ಷಣೆ ಮಾಡಬೇಕು. ನಿನ್ನ ಕೆಲಸ ಕೂಡ ಇವರು ಸಹಿಸಿಕೊಳ್ಳಲಾರರು. ಖಂಡಿತವಾಗಿಯೂ ಇನ್ನು ಮೂರು ದಿನದಲ್ಲಿ ನಿನ್ನನ್ನು ಕೂಡ ಕರೆದುಕೊಂಡು ಹೋಗುತ್ತಾರೆ. ನಿನ್ನ ಒಳ್ಳೆತನ ಯಾವತ್ತೂ ನಿಲ್ಲಿಸಬೇಡ. ಜನರಿಗೆ ನಿನ್ನ ಸಹಾಯದ ಅಗತ್ಯವಿದೆ.
ಹೌದು, ಆ ರಾಜನ ಅಟ್ಟಹಾಸ ನಮ್ಮ ಉದ್ದೇಶವನ್ನು ತಡೆಯಲು ಸಾಧ್ಯವಿಲ್ಲ. ಪವಿತ್ರ ಸಭೆಯ ಆಸ್ತಿ ಬಡವರ ಹಾಗೂ ನಿರ್ಗತಿಕರ ಜೀವನ ಬದಲು ಮಾಡಲು ಸಹಾಯ ಆಗಬೇಕು. ಈಗಲೇ ನಾನು ಆ ಕೆಲಸ ಮಾಡುತ್ತೇನೆ.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ.
ಉಪಯಾಜಕರೇ, ಈ ಹಣದ ಅಗತ್ಯ ನನಗಿಲ್ಲ. ನನಗೆ ಈ ಭೂಮಿ ನೋಡುವ ಭಾಗ್ಯವೇ ಇಲ್ಲ ಅಂದ ಮೇಲೆ ನಾನು ಹೇಗೆ ಖುಷಿಯಿಂದ ಇರಲು ಸಾಧ್ಯ? ಹಾ, ನೀವು ಗಾಯಗೊಂಡವರನ್ನು ಸ್ಪರ್ಶಿಸಿದರೆ ಸಾಕು, ಅವರ ನೋವು ಕ್ಷಣದಲ್ಲೇ ಮಾಯವಾಗುತ್ತದೆ ಎಂದು ಕೇಳಿದ್ದೆ. ನಿಮ್ಮನ್ನು ದೇವರು ಅಂದುಕೊಂಡಿರುವವನು ನಾನು. ನಿಮ್ಮ ವಜ್ರ ಕಮಲದಂತಹ ಕೈಯ ಸ್ಪರ್ಶ ನನ್ನ ಮೇಲೆ ಇಟ್ಟರೆ ಸಾಕು, ನನಗೂ ಈ ಜನರನ್ನು ನಿಮ್ಮನ್ನು ನೋಡುವ ಭಾಗ್ಯ ಕರುಣಿಸಿ ನನಗೂ ಕಣ್ಣು ಬರುವಂತೆ ಆಶೀರ್ವಾದ ಕೊಡುವಿರ ಪ್ರಭುಗಳೇ? ಹಾ, ನನಗೆ ನೀವು ಕಾಣುತ್ತಿದ್ದೀರಿ. ನಾನು ನಿಮ್ಮನ್ನು ನೋಡಬಲ್ಲೆ, ನಾನು ನಿಮ್ಮನ್ನು ನೋಡಬಲ್ಲೆ. ಆ ಸೂಫಿ ಅಕ್ಕ, ಎಲ್ಲಿದ್ದೀರಾ? ಅಕ್ಕ, ಅಕ್ಕ, ನನಗೆ ನೀವು ಕಾಣುತ್ತಿದ್ದೀರಿ. ನನಗೆ ಕಣ್ಣು ಬಂದು ಬಿಡ್ತು, ನನಗೆ ಕಣ್ಣು ಬಂದು ಬಿಡ್ತು. ಜೋಸಫಣ್ಣ, ಜೋಸಫಣ್ಣ,
ಇಲ್ಲಿದ್ದೇನೆ ತಮ್ಮ.
ಜೋಸಫಣ್ಣ, ನೋಡಿ ನೋಡಿ, ಇವರು ನನಗೆ ಕಣ್ಣು ಬರುವಂತೆ ಪವಾಡ ಮಾಡಿ ಬಿಟ್ಟಿದ್ದಾರೆ.
ನೀವು ನಮಗೆ ಕಣ್ಣಿಗೆ ಕಾಣುವ ದೇವರು. ನಿಮ್ಮ ದಾರಿಯಲ್ಲಿ ನಮ್ಮ ಮುಂದಿನ ಜೀವನ ಸಾಗಿಸುತ್ತೇವೆ.
ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ.
ಇದೇನು, ಎಲ್ಲರಿಗೂ ಅಷ್ಟೊಂದು ದುಡ್ಡಿನ ಸಹಾಯ ಮಾಡ್ತಾ ಇದ್ದಾರಲ್ಲ? ಖಂಡಿತವಾಗಿಯೂ ಇವರ ಪವಿತ್ರ ಸಭೆಯಲ್ಲಿ ಬೇಕಾದಷ್ಟು ಆಸ್ತಿಯನ್ನು ಕೂಡಿಟ್ಟಿದ್ದಾರೆ. ಈಗಲೇ ಇದು ನನ್ನ ಪಾಲಿಗೆ ಲಪಟಾಯಿಸಬೇಕು. ಬೆದರಿಕೆ ಇಟ್ಟು ದುಡ್ಡೆಲ್ಲ ಆಸ್ತಿಯೆಲ್ಲ ನನ್ನ ವಶಕ್ಕೆ ಮಾಡಬೇಕು. ನೀನು ಆ ನಿರ್ಗತಿಕರಿಗೆ ಹಂಚುತ್ತಿದ್ದ ದುಡ್ಡು ಎಲ್ಲಿಂದ ಬಂತು? ನನ್ನಲ್ಲಿ ಈ ವಿಚಾರ ಮುಚ್ಚಿಡುವ ಪ್ರಯತ್ನಿಸಬೇಡ. ಇದು ನಿನ್ನ ನಿನ್ನ ಹಿಂದೆ ಇರುವ ಜನರಿಗೆ ತುಂಬಾ ತೊಂದರೆಗೆ ಕಾರಣವಾಗುತ್ತದೆ. ಸುಮ್ಮನೆ ಆ ಎಲ್ಲ ಆಸ್ತಿ ನನ್ನ ಕೈಯಲ್ಲಿ ತಂದುಕೊಡು. ಇಲ್ಲದಿದ್ದರೆ ನಿನಗೆ ಚಿತ್ರಹಿಂಸೆಯ ಮರಣ ಬರುವಂತೆ ಮಾಡುತ್ತೇನೆ. ಪವಿತ್ರ ಸಭೆಯ ಎಲ್ಲ ಆಸ್ತಿ ಎಲ್ಲಿಂದ ಬರುತ್ತಿದೆ? ಅವರ ಮಾಹಿತಿ ಕೂಡ ಈಗಲೇ ತಿಳಿಸಬೇಕು.
ಸರಿ, ನೀವು ಹೇಳಿದಂತೆ ಆಗಲಿ. ಆ ಎಲ್ಲ ಆಸ್ತಿ ನಿಮಗೆ ತಂದು ಒಪ್ಪಿಸುತ್ತೇನೆ. ನನಗೆ ಮೂರು ದಿನದ ಅವಕಾಶ ಕೊಡಿ.
ಓ, ಆಸ್ತಿ ತಂದು ಕೊಡಲು ಮೂರು ದಿನ ಬೇಕಾಗುತ್ತದೆ ಅಂದ್ರೆ ಖಂಡಿತವಾಗಿಯೂ ಪವಿತ್ರ ಸಭೆಯ ಸಂಪತ್ತು ಬಹಳಷ್ಟು ಇದೆ ಅನ್ಸುತ್ತೆ. ಆ, ಆಯ್ತು, ಮೂರು ದಿನ ಸಮಯ ಕೊಡುತ್ತೇನೆ. ಒಂದು ವೇಳೆ ಮಾತು ತಪ್ಪಿದರೆ ನಿನಗೆ ಮರಣದ ಜೊತೆ ಚಿತ್ರಹಿಂಸೆಯನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.
ಇಲ್ಲ, ನಮ್ಮ ಜನರಿಗೆ ಸೇರಬೇಕಾಗಿರೋ ಈ ಸಂಪತ್ತನ್ನು ಯಾವುದೇ ಕಾರಣಕ್ಕೂ ಈ ದುಷ್ಟರ ಪಾಲಾಗಲು ಬಿಡುವುದಿಲ್ಲ. ಈಗಲೇ ಈ ಎಲ್ಲ ಆಸ್ತಿಯನ್ನು ಬಡವರಿಗೆ ಹಂಚಿಬಿಡುತ್ತೇನೆ. ನನ್ನ ಜನರಿಗೆ ಆ ಮೂರು ದಿನದಲ್ಲಿ ನನ್ನಿಂದಾಗುವ ಸಹಾಯ ಮಾಡುತ್ತೇನೆ.
ನಿನಗೆ ಕೊಟ್ಟ ಮೂರು ದಿನದ ಕಾಲಾವಕಾಶ ಮುಗಿಯಿತು. ಎಲ್ಲಿ ಆ ಎಲ್ಲ ಆಸ್ತಿ ನನ್ನ ಕೈಗೆ ತಂದುಕೊಡು. ನನ್ನನ್ನು ಇನ್ನು ಪರೀಕ್ಷಿಸಲು ಪ್ರಯತ್ನಿಸಬೇಡ.
ನೋಡಿ, ಇವರೇ ನಮ್ಮ ಪವಿತ್ರ ಸಭೆಯ ಆಸ್ತಿ. ಇವರೇ ನಮ್ಮ ಮುಂದಿನ ಭವಿಷ್ಯದ ಉದ್ಧಾರಕರು. ಇವರೇ ನಮ್ಮ ನಂಬಿಕೆಯ ಸಂಪತ್ತುಗಳು.
ಆ? ನನಗೇ ಮೋಸ ಮಾಡುವೆಯಾ? ಮೂರು ದಿನದ ಕಾಲ ಕೇಳಿದ ನೀನು ನಮ್ಮ ವಿರುದ್ಧವೇ ನಿಂತು ಎದುರು ಮಾತಾಡುವೆಯಾ? ಇಲ್ಲ, ಇವತ್ತಿಗೆ ನಿನ್ನ ನಂಬಿಕೆಯನ್ನು ಸುಳ್ಳು ಮಾಡುತ್ತೇನೆ. ನಿನ್ನ ಈ ಜನರ ಮುಂದೆ ನಿನ್ನ ಅಹಂಕಾರ ಮುರಿಯುತ್ತೇನೆ. ರಾಜರ ಬಳಿ ಕರೆದುಕೊಂಡು ಹೋಗಿ ನಿನಗೆ ಚಿತ್ರಹಿಂಸೆ ಕೊಟ್ಟು ಸತ್ಯ ಬಾಯಿ ಬಿಡಿಸುತ್ತೇನೆ. ಎಳೆತನೆ ಅವನನ್ನು. ನನ್ನ ಬಂಧನದಲ್ಲಿದ್ದ ನಿರ್ಗತಿಕರಿಗೆ ಆಶ್ರಯ ಕೊಟ್ಟಿದ್ದೀಯ ನೀನು. ನನ್ನ ಆದೇಶದ ಪಾಲನೆ ಮಾಡುವುದನ್ನು ಬಿಟ್ಟು ನನ್ನ ಕಣ್ಣು ತಪ್ಪಿಸಿ ಜನರಿಗೆ ಸಹಾಯ ಮಾಡುತ್ತಿದ್ದೀಯಾ? ಎಲ್ಲಿಂದ ಬಂತು ನಿನ್ನ ಪವಿತ್ರ ಸಭೆಗೆ ಇಷ್ಟು ಆಸ್ತಿ? ಎಲ್ಲಿ ಇಟ್ಟಿದ್ದೀಯಾ ಈ ಎಲ್ಲ ಸಂಪತ್ತುಗಳನ್ನು? ಬಾಯಿ ಬೀಳದಿದ್ದರೆ ನಿನ್ನನ್ನು ಇಲ್ಲಿಯೇ ಒಸಕಿ ಹಾಕುತ್ತೇನೆ, ನರಕ ಯಾತನೆ ಕೊಡುತ್ತೇನೆ. ಹೋಗಿ ಅವನನ್ನು ಜೀವಂತವಾಗಿಯೇ ಆ ಉರಿಯುವ ದಂಡೆಯ ಮೇಲೆ ಮಲಗಿಸಿ. ನನ್ನ ವಿರುದ್ಧ ಹೋದವರಿಗೆ ಯಾವ ಪರಿಸ್ಥಿತಿ ಬರುತ್ತದೆ ಎಂದು ಎಲ್ಲರೂ ನೋಡಲಿ. ಹೇಳು, ಎಲ್ಲಿ ಇಟ್ಟಿದ್ದೀಯ ಆಸ್ತಿಯನ್ನು? ಬಾಯಿ ಬಿಡು,
ಸೈನಿಕರೇ, ನನ್ನ ಜೀವದ ಒಂದೆಡೆ ಬೆಂದಿದೆ, ಈಗ ಇನ್ನೊಂದು ಕಡೆ ತಿರುಗಿಸಿ.
ತಿರುಗಿಸಿ ಅವನನ್ನು. ಚಿತ್ರಹಿಂಸೆ ಕೊಟ್ಟರೆ ಸತ್ಯ ಬಾಯಿ ಬಿಡುತ್ತಾನೆ ಅಂದುಕೊಂಡಿದ್ದೆ. ಪವಿತ್ರ ಸಭೆಯ ಆಸ್ತಿ ಎಲ್ಲಿದೆ ಎಂದು ವಿವರಿಸುತ್ತಾನೆ ಅಂದುಕೊಂಡಿದ್ದೆ. ಆದರೆ ಇವನು ಈ ಹಿಂಸೆ ಅನುಭವಿಸಿಯೂ ನನ್ನ ಜೀವದ ಒಂದು ಕಡೆ ಬೆಂದಿದೆ, ಈಗ ಇನ್ನೊಂದು ಕಡೆ ಬೇಯಿಸಿ ಅನ್ನುತ್ತಿದ್ದಾನಲ್ಲ. ಇವನು ಸಾಮಾನ್ಯ ಮನುಷ್ಯನಾಗಿರಲು ಸಾಧ್ಯ ಇಲ್ಲ. ಇವನ್ಯಾರೋ ಪವಾಡ ಪುರುಷನೇ ಆಗಿರುತ್ತಾನೆ.
ಸೈನಿಕರೇ, ಈಗ ಸರಿಯಾಗಿ ಬೆಂದಿದೆ. ನನ್ನ ದೇಹದ ಮಾಂಸವನ್ನು ನೀವೆಲ್ಲ ಹಂಚಿ ತಿಂದುಕೊಳ್ಳಿ. ಹೇ ಪ್ರಭು, ನನ್ನ ಆತ್ಮ ನಿನಗೆ ಸಲ್ಲಿಸುತ್ತಿದ್ದೇನೆ. ಜನರ ರಕ್ಷಣೆ ಮಾಡು.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಇವರ ಬದುಕು ಹಾಗೂ ರಕ್ತ ಸಾಕ್ಷಿಯಾದ ಪ್ರೀತಿ ಕಂಡ ಸಾಕಷ್ಟು ಜನ ಪ್ರೇರಣೆ ಪಡೆದು ಕ್ರೈಸ್ತ ಮತ ಸ್ವೀಕರಿಸುತ್ತಾರೆ. ಜೊತೆಗೆ ಇಡೀ ರೋಮ್ ನಗರ ಕ್ರೈಸ್ತ ಮತ ಸ್ವೀಕರಿಸುವಲ್ಲಿ ಸಂತ ಲಾರೆನ್ಸರ ಜೀವನ ಕಾರಣವಾಗುತ್ತದೆ. ಅಂದು ಜಗತ್ತು ಕಂಡ ನಡೆದಾಡುವ ದೇವರು, ಪವಾಡ ಪುರುಷ ಸಂತ ಲಾರೆನ್ಸ್, ಸಂತ ಲಾರೆನ್ಸ್, ಸಂತ.
ಹಲೋ ಹಲೋ,
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ, ಮಣ್ಣಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ.
ಇವರು ಇಂದಿಗೂ ಜನರ ಮನಸ್ಸಿನಲ್ಲಿ ಜೀವಂತವಾಗಿದ್ದಾರೆ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವಾ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಗಣಯ್ಯ.
ದಯಮಾಡಿ ಅಲ್ಲಿ ನಿಲ್ಲಿ ನಿಲ್ಲಬೇಕಾಗಿ ವಿನಂತಿ. ಪ್ರಿಯರೇ, ಹೇಗಿತ್ತು? How was it? Superb! Again, shall we give them round of applause? ದಯಮಾಡಿ ನಿಲ್ಲಿ. ಈಗ ಈ ಮೂವಿ ಸ್ಕೋಪಿನ ವಿಶೇಷತೆ ಏನಂತ ಹೇಳಿದ್ರೆ, ಇಲ್ಲಿ ನಟಿಸಿದಂತ ಎಲ್ಲ ನಮ್ಮ ಸಹೋದರ ಸಹೋದರಿಯರು ಕ್ರಿಶ್ಚಿಯನ್ ಧರ್ಮದವರಲ್ಲ, ಬದಲಾಗಿ ಹಿಂದೂ ಮತ್ತು ಇತರ ಧರ್ಮೀಯರು. ಅವರ ಪಾತ್ರ ಪರಿಚಯ ಮಾಡುವಂಥ ಸಂದರ್ಭದಲ್ಲಿ ದಯಮಾಡಿ ಒಮ್ಮೆ ನಿಮ್ಮ ಕೈಯನ್ನ ಎತ್ತಿ ನೀವು ತೋರಿಸುವಂಥದ್ದು. ಈ ಮೂವಿ ಸ್ಕೋಪ್ ಅನ್ನು ಡೈರೆಕ್ಷನ್ ಮಾಡಿದವರು ಸಾವನ್ ಸುಧಾಕರ್. ಸಾವನ್ ಸುಧಾಕರ್, ದಯಮಾಡಿ ಮುಂದೆ ಬನ್ನಿ.
Dialogue Preetesh Salian. Preetesh Salian ಇದ್ದಾರಾ? Okay. Voice over Savan Sudhakar, Preetesh Salian, Vinay Pujari, Vivek Kulai. Shall we give them round of applause? Sounds ಮತ್ತು ಲೈಟ್ಸ್ ಕೊಟ್ಟವರು ಋತಿಕ್. ಸೇಂಟ್ ಲಾರೆನ್ಸ್ನ ಪಾತ್ರದಲ್ಲಿದ್ದವರು ಸೃಜನ್ ಸಾಲಿಯಾನ್. ಕಿಂಗ್ ವಲೇರಿಯನ್ ಪಾತ್ರದಲ್ಲಿ ಕೀರ್ತನ್. ಸೇಂಟ್ ಲಾರೆನ್ಸ್ ಅವರ ತಾಯಿಯ ಪಾತ್ರದಲ್ಲಿ ವೈಶಾಲಿ ಪಂಗಲ್. ಪುವರ್ ಲೇಡಿಯ ಪಾತ್ರದಲ್ಲಿ ಪ್ರಿಯಾಂಕಾ ಸಾಲಿಯಾನ್. ಸಿಕ್ಸ್ತ್ ಪೋಪಿನ ಪಾತ್ರದಲ್ಲಿ ತನಿಷ್. ಉಪಯಾಚಕರ ಪಾತ್ರದಲ್ಲಿ ದೀಪಾ ಹಾಗೂ ಕೀರ್ತಿ. ಇನ್ನೊಬ್ಬರು ಪುವರ್ ಲೇಡಿಯ ಪಾತ್ರದಲ್ಲಿ ಶಮೀಕಾ. ಉಪಯಾಚಕರ ಪಾತ್ರ ಇನ್ನೊಬ್ಬರು ಪೂರ್ಣ. ಬ್ಲೈಂಡ್ ಮ್ಯಾನ್ ಪಾತ್ರದಲ್ಲಿ ಸೃಜನ್. ಸೈನಿಕರ ಪಾತ್ರದಲ್ಲಿ ಲವಿಶ್ ಮತ್ತು ವೈಶಾಖ್. ಓಲ್ಡ್ ಮ್ಯಾನ್ ಪಾತ್ರದಲ್ಲಿ ಪ್ರತೀಕ್. ಥಾಮಸ್ ಅವರ ಪಾತ್ರದಲ್ಲಿ ಅನ್ವಿತ್ ಬೋಳಾರ್. ಫ್ರೇಮ್ ಸ್ಕ್ರೀನ್ ಪ್ಲೇ ಮತ್ತು property Vivek. Screen play and property Pavan. ಈ ಇಡೀ ಮೂವಿ ಸ್ಕೋಪ್ ಅನ್ನ ಸ್ಪಾನ್ಸರ್ ಮಾಡಿದವರಿಗಾಗಲೇ ನಾವು ಹೇಳಿದ್ದೇವೆ, ಅವರಿಗೆ ನಾವು ಮೆಮೆಂಟೋ ಕೂಡ ಕೊಟ್ಟಿದ್ದೇವೆ. ಇನ್ನೊಮ್ಮೆ ಹೇಳುವುದಾದರೆ ಫಾದರ್ ಆಂಡ್ರೂ ಲಿಯೋ ಡಿಸೋಜಾ ಹಾಗೂ ಪ್ರೀ ಡಾಕ್ಟರ್ ಪ್ರೀತಿ ಕೀರ್ತಿ ಡಿಸೋಜಾ, ಅದೇ ರೀತಿ Anil, Lavina, Jiya and Andrea D'Souza, Inland Windsor Bondel. ಮತ್ತೊಮ್ಮೆ ಎದ್ದು ನಿಂತು shall we give them a standing ovation? So ಧನ್ಯವಾದಗಳು ಇಡೀ ನಿಮ್ಮ ತಂಡಕ್ಕೆ. ಈಗ ನಮ್ಮ ಗುರುಗಳ ಕೈಯಿಂದ ಒಂದು ರೆಪ್ಲಿಕಾ ಮೆಮೆಂಟವನ್ನ ಸ್ವೀಕರಿಸಿ ಈ ನಮ್ಮ ಸನ್ಮಾನವನ್ನ ನೀವು ಸ್ವೀಕರಿಸಬೇಕಾಗಿ ವಿನಂತಿ. ತಂಡದ ಮುಖ್ಯಸ್ಥರಾದಂಥ ಸಾವನ್ ಇವರು ರೆಪ್ಲಿಕಾವನ್ನ ಸ್ವೀಕರಿಸಬೇಕಾಗಿ ವಿನಂತಿ. ಬಹಳ ಉತ್ತಮವಾಗಿ ಈ ಒಂದು ಕಿರು ದೃಶ್ಯಾವಳಿಯನ್ನ ನಮಗೆ ಪ್ರದರ್ಶಿಸಿದಂತ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.
Yes, finish. Yes, thank you. So
ಸೊ ಮಗದೊಮ್ಮೆ ತಮಗೆಲ್ಲರಿಗೂ ಸಂತ ಲಾರೆನ್ಸರು ಹರಸಲಿ, ಆಶೀರ್ವದಿಸಲಿ, ನಿಮ್ಮ ಬಾಳನ್ನ ಬೆಳಗಲಿ ಅಂತ ಪ್ರಾರ್ಥಿಸುತ್ತೇವೆ.